ಆತ್ಮೀಯ ಕೊಪ್ಪ ತಾಲೂಕಿನ ಪತ್ರಕರ್ತರ ಬಂಧುಗಳೇ, ಈ ದಿನ ನಾನು ಅಮ್ಮ ಫೌಂಡೇಶನ್ನ ಪರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಸ್ನೇಹಿತರೆ, ನಿಮಗೆ ಎಲ್ರಿಗೂ ಗೊತ್ತಿದೆ, ಒಂದು ಮನೆಯಲ್ಲಿ ಒಂದು ಹೆಣ್ಣುಮಗಳಿಗೆ ಕೆಲಸ ನಿಮಗೆ ಸಿಕ್ಕಿದ್ರೆ ಆ ಮನೆ ಮಾತ್ರ ಅಲ್ಲ, ಇಡೀ ಕುಟುಂಬನೇ ಸದೃಢವಾಗತ್ತೆ. ಅವಳು ಆರ್ಥಿಕವಾಗಿ ಸ್ವಾವಲಂಬಿ ಅಷ್ಟೇ ಅಲ್ಲ, ಆತ್ಮವಿಶ್ವಾಸದಿಂದ ಜೀವನ ಮಾಡಬಹುದು. ಅದು ಸ್ವಾಭಿಮಾನಿ ಮಹಿಳೆ, ಸ್ವಾವಲಂಬಿ ಮಹಿಳೆ, ಸ್ವತಂತ್ರ ಮಹಿಳೆ ಅನ್ನೋ ಒಂದು ಕಲ್ಪನೆ ಈ ದೇಶದಲ್ಲಿ ಮೊದಲಿಂದಲೂ ಇದೆ. ಈ ದೃಷ್ಟಿಯಲ್ಲಿ ನಾನು ಮಲೆನಾಡಿನಲ್ಲಿ ಒಂದು ಉದ್ಯೋಗ ಸೃಷ್ಟಿಸುವ ಗಾರ್ಮೆಂಟ್ ಮಾಡಬೇಕಂತ ಕೈ ಹಾಕಿದ್ದೆ. ಈಗಾಗಲೇ ಕೊಪ್ಪದ ಪ್ರತಿಷ್ಠಿತ ವ್ಯಕ್ತಿಗಳಾದಂಥ ದೇವೇಗೌಡರ ಜಮೀನನ್ನು ಅವರ ಮಗ ಬಾಲಕೃಷ್ಣ ಹಾಗೂ ಸಹದೇವರ ಜಮೀನನ್ನು ಶಂಕರ್ ರೈಸ್ ಮಿಲ್ಲಿನ ಇಪ್ಪತ್ತು ವರ್ಷದ ಒಂದು ಒಡಂಬಡಿಕೆಯಲ್ಲಿ ತಗೊಂಡು ತಗೊಂಡಿದ್ದೆ. ಅನಿವಾರ್ಯ ಕಾರಣದಿಂದ ಫಾರೆಸ್ಟ್ ಇಲಾಖೆಯ ಎನ್ ಒ ಸಿಯಿಂದ ಇನ್ನೂ ಆಗದೇ ಇರೋದರಿಂದ ನನಗಾದರೂ ಬೇಸರ ಇದೆ. ಕಾರಣ, ಯಾವುದಾದ್ರೂ ಒಂದು ಹೇಳಿದ್ರೆ ಆ ಕೆಲಸ ಮಾಡದೇ ಇದ್ದರೆ ಸುಮ್ಮನೆ ರಾಜಕಾರಣವಾಗಬಾರ್ದು ಅನ್ನೋದು ನನ್ನ ದೃಷ್ಟಿ, ಆ ನೋವಿದೆ. ಹಾಗೆ ಆದ್ದರಿಂದ ಕಳೆದ ಐದು ವರ್ಷಗಳಲ್ಲಿ ಎರಡು ಜಾಬ್ ಮೇಳನ ಮಾಡಿದ್ದು. ಇಪ್ಪತ್ತೊಂದರ ಜಾಬ್ ಮೇಳದಲ್ಲಿ ಸಾವಿರದ ಮುನ್ನೂರು ಜನಕ್ಕೆ ಉದ್ಯೋಗಕ್ಕೆ ಅವರಿಗೆ ಅಲ್ಲೇ ಆಫರ್ ಲೆಟ್ರ್ ಕೊಟ್ಟಿದ್ದು. ಆರುನೂರ ಮೂವತ್ತೆರಡು ಜನ ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೀಗ ಇಪ್ಪತ್ತ್ಮೂರು ಆಗಸ್ಟ್ನಲ್ಲಿ ಶೃಂಗೇರಿಯಲ್ಲಿ ಒಂದು ಜಾಬ್ ಮೇಳ ಮಾಡ್ತೇವೆ. ಅದರಲ್ಲಿ ಇನ್ನೂರ ಅರವತ್ತೈದು ಜನಕ್ಕೆ ಆಫರ್ ಕೊಟ್ಟಿದ್ದೇವೆ. ಅದರಲ್ಲಿ ನಲವತ್ತೊಂದು ಜನ ನಿನ್ನೆವರೆಗೆ ಕೆಲಸಕ್ಕೆ ಸೇರಿದ್ದಾರೆ. ನನಗೆ ಖುಷಿ ಇದೆ. ಕಾರಣ, ನೀವು ಏನೋ ಒಂದು ಕೈಗೆ ತಿಂಗಳಿಗೆ ದುಡ್ಡು ಕೊಟ್ಟರೆ ಅದು ಖರ್ಚು ಮಾಡ್ಕೊಂಡು ಹೋಗ್ಬಿಡುತ್ತೆ. ಆದರೆ ಆ ಮನೇಲಿ ಒಬ್ಬರು ಯಾರಾದರೂ ಜೀವನ ಮಾಡಲಿಕ್ಕೆ ಆಧಾರ ಸ್ತಂಭವಾದರೆ ಇಡೀ ಕುಟುಂಬನೇ ಆಧಾರ ಸ್ತಂಭವಾಗಿರುತ್ತೆ. ಮತ್ತು ಯಾರನ್ನೋ ಒಂದು ಥರ ಮುಲಾಜಿನಲ್ಲಿ ಬದುಕುವಂಥ ವ್ಯವಸ್ಥೆ ಇರಬಾರ್ದು ಅಂತ. ಇತ್ತೀಚೆಗೆ ಭಾರತ ದೇಶದ ಒಂದು ಆರ್ಥಿಕ ಪರಿಸ್ಥಿತಿ ಭಾಳ ಉನ್ನತವಾಗಿದೆ ಅನ್ನೋದು ಇಡೀ ಪ್ರಪಂಚ ಹೇಳುತ್ತೆ. ಹಾಗೆಯೇ ಆ್ಯಪಲ್ ಕಂಪನಿ ಭಾರತ ದೇಶದ ಟಾಟಾ ಎಲೆಕ್ಟ್ರಾನಿಕ್ಸ್ಗೆ ಆ್ಯಪಲ್ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ನ ಒಂದು ಕಂ ಸಂಪೂರ್ಣವಾದ ಜಪಾನಲ್ಲಿದ್ದ ಇದನ್ನು ಇಲ್ಲಿ ಕೊಟ್ಬಿಟ್ಟಿದೆ. ಹಾಗಿದ್ದಾಗ ಅವರ ಕ್ಯಾಂಪಸ್ಸು ಬೆಂಗಳೂರಿನ ಹೊಸೂರಿನಲ್ಲಿ ಬರ್ತಾಯಿದೆ. ಹೊಸೂರು, ಬೆಂಗಳೂರು, ಅತ್ತಿಗುಪ್ಪೆ ಜೊತೆ ಜೊತೆಯಲ್ಲೇ ಇರುವಂಥದ್ದು. ಅಲ್ಲಿ ಇಪ್ಪತ್ತು ಸಾವಿರ ಮಹಿಳೆಯರಿಗೆ ಕೆಲಸ ನೀಡುವ ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಅಪಾಯಿಂಟ್ಮೆಂಟ್ ಸ್ಟಾರ್ಟ್ ಆಗಿದೆ.
ಆ ದಿಶೆಯಲ್ಲಿ ನಾನು ಹಾಸನದ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಅವ್ರಿಗೆ ಕೇಳಿಕೊಂಡೆ, ನೋಡಿ ನೀವು ಹಾಸನ, ರಾಮನಗರ, ಬೆಂಗಳೂರು ಈ ಭಾಗದಲ್ಲಿ ಮಾಡಿದ್ರೆ ನೀವು ಏನು ಸಮಾಜದ ಕೆಳಸ್ತರಕ್ಕೆ ನೀವು ಮುಟ್ಟಿದ ರೀತಿ ಆಗಲ್ಲ. ಅದಾಗಬೇಕಾದ್ರೆ ಮಲೆನಾಡಿನಲ್ಲಿ ನೀವು ಈ ಕಾರ್ಯಕ್ರಮಗಳು ಮಾಡಬೇಕು ಅಂತ. ಅದಕ್ಕೆ ಅವರು ಯಾವ ಕಂಪನಿ ಟೈಅಪ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದಾಗ ಕೊನೆಗೆ ನಮ್ಮ ಕಂಪನಿ ಪ್ರೊಫೈಲ್ ಕಳಿಸಿದಾಗ ನಿನ್ನೆ ದಿನ ಅವರಿಂದ ಹದಿನಾಲ್ಕನೇ ತಾರೀಕು ನಮಗೂ ಅವರಿಗೂ ಒಂದು ಒಪ್ಪಂದವಾಗಿದೆ. ಈ ಭಾಗದಲ್ಲಿ ಹೆಣ್ಣುಮಕ್ಕಳಿಗೆ ಕೆಲಸ ಕೊಡುವಂಥ ಒಂದು ಇದಕ್ಕೆ ಅಪಾಯಿಂಟ್ಮೆಂಟ್ ಪ್ರೊಸೀಜರಿಗೆ ಅಮ್ಮ ಫೌಂಡೇಶನ್ನು ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ. ಸುಮಾರು ಇಪ್ಪತ್ತು ಸಾವಿರ ಜನ ರಾಜ್ಯದಲ್ಲಿ ತಗೊಳ್ತಾರೆ ಅಂದರೆ ನನ್ನ ಮನಸ್ಸಿನಲ್ಲಿ ಬಂದ ಒಂದು ಭಾವನೆ, ನನಗೆ ಮೂರರಿಂದ ನಾಲ್ಕು ತಾಲೂಕು, ಮೂರು ತಾಲೂಕು ಒಂದು ಹೋಬಳಿ ಇದೆ. ಒಂದು ಹೋಬಳಿಗೆ ಒಂದು ನೂರು ಜನ ಕೆಲಸಕ್ಕೆ ಸಿಕ್ಕಿದ್ರೂ ಅದು ಒಂದು ನನಗೆ ಮನಸ್ಸು ಸಮಾಧಾನ ಅಂತೇಳಿ. ಈ ಭಾಗದ ಗ್ರಾಮೀಣ ಪ್ರದೇಶಕ್ಕೆ ಹೋದಾಗ ನನಗನ್ಸುತ್ತೆ ಕೂಲಿ ಕಾರ್ಮಿಕರು, ಬಡವರು, ದಲಿತರು ಇವ್ರದ್ದೆಲ್ಲ ಮನೆಗೆ ಅವರಿಗೆ ಮನೆ ಕೆಲಸ ಬಿಟ್ಟರೆ, ತೋಟದ ಕೆಲಸ ಬಿಟ್ಟರೆ, ಕೂಲಿ ಕೆಲಸ ಬಿಟ್ಟರೆ ಬೇರೆ ಯಾವ ಉದ್ಯೋಗನೂ ಇಲ್ಲ. ಆ ಪರಿಸ್ಥಿತಿ ಇದೆ. ಬೆಂಗಳೂರಿಗೆ ನಾವು ಕಳಿಸ್ತೀವಿ, ಅಲ್ಲಿ ಹೋದಾಗಲೂ ಹದಿಮೂರು ಸಾವಿರ ರೂಪಾಯಿ ಇವತ್ತು ಬೇಸಿಕ್ ಸ್ಯಾಲ್ರಿಗೆ ಸಿಕ್ಕಾಕ್ಕೊಳ್ತಾರೆ. ಊಟ ತಿಂಡಿ ಮಾಡೋದೇ ಟಫ್ ಇದೆ. ಅಂಥದ್ರಲ್ಲಿ ಟಾಟಾ ಕಮ್ಯುನಿಕೇಷನ್ ಮೇಲೆ ನಮಗೂ ಅವರಿಗೆ ಆದ ಒಪ್ಪಂದದಂತೆ ಈಗ ಅವರು ಬೇಸಿಕ್ ಸ್ಯಾಲ್ರಿನ ಹತ್ತೊಂಬತ್ತು ಸಾವಿರ ರೂಪಾಯಿನ ಬೇಸಿಕ್ ಸ್ಯಾಲ್ರಿ ಕೊಡ್ತಾರೆ. C T C, E S I, P F ಸೇರಿ ಅದನ್ನು ಕೊಡ್ತಾರೆ. Maximum age limit thirty four. ಅಂದರೆ ಅಡ್ವಾಂಟೇಜ್ ಏನಂದರೆ ಕೇವಲ ಡಿಗ್ರಿಯವರು ಮಾತ್ರ ಅಲ್ಲ, ಬಿಸಿನೀರು ಕೊಡಲಿಕ್ಕೆ ಡಿಗ್ರಿಯವರು ಮಾತ್ರ ಅಲ್ಲ, ಡಿಗ್ರಿಯವರಿಗೆ ಅಂತೇಳಿ ಅಲ್ಲ, ಇಲ್ಲಿ ಎಸ್ ಎಲ್ ಸಿ ಮಾಡಿದವರಿಗೆ, ಪಿ ಯು ಸಿ ಮಾಡಿದವರಿಗೆ, ಡಿಪ್ಲೊಮೊ ಮಾಡಿದವರಿಗೆ, I T I ಮಾಡಿದವರು ಇವ್ರನ್ನೇ ತಗೊಳ್ಳೋದು. ಅವ್ರನ್ನ ಅಸೆಂಬ್ಲಿ ಆಪ್ರೇಟರ್ಸ್ ಅಂತ ತಗೊಳ್ತಾರೆ. ನೀವು ದೊಡ್ಡ ಕಂಪನಿ ಹೋದರೆ ಒಂದು ಲೈನ್ ಬರಬೇಕಾದ್ರೆ ನಲವತ್ತಾರು ಜನ ಇರ್ತಾರೆ. ಒಂದೇ ಯಾವುದೇ ಮ್ಯಾನುಫ್ಯಾಕ್ಚರ್ ಪ್ರಾಡಕ್ಟು ಮೂವ್ ಆಗ್ತಾ ಅಲ್ಲೇ ಅಲ್ಲೇ ಅದನ್ನು ಫಿಟ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಅವರಿಗೆ ಬೇಸಿಕ್ ಅಸೆಂಬ್ಲಿ ಆಪ್ರೇಟರ್ ಅಂತ ಅವರಿಗೆ ಜಾಬ್ ಸಿಗುತ್ತೆ. ಅವರಿಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟರೆ ನೆಕ್ಸ್ಟ್ ಅವ್ರಿಗೆ ಏನು ಹೇಳುತ್ತೆ ಹೇಳ್ತಿದ್ದಾರೆ ಅಂದರೆ, ಒಂದು ವರ್ಷ ಅವರು ಟ್ರೈನಿಂಗ್ ಆದಾಗ, ಇದು ಟ್ರೈನಿಂಗ್ ಕೋರ್ಸ್, ಟ್ರೈನಿಂಗ್ ಆದಾಗ ಅವರಿಗೆ ಅದೇ ಟಾಟಾ ಕಮ್ಯುನಿಕೇಷನಲ್ಲಿ ಕೆಲಸ ಸಿಗುವಂಥ ಅಪ್ರಿಷಿಯೇಷನ್ ಬರುವಂಥ ಇದನ್ನು ನನಗೀಗಾಗಲೇ ಅವರು ಲೆಟ್ರ್ ಕೊಟ್ಟಿದ್ದಾರೆ, ಮಾಡ್ತಿದ್ದಾರೆ. ಈಗಾಗಲೇ ಸುಮಾರು ಹನ್ನೊಂದು ಸಾವಿರ ಕೆಲಸನ ಅಪಾಯಿಂಟ್ಮೆಂಟ್ ಆಗಿದೆ. ಮತ್ತು ಟಾಟಾ ಕಂಪನಿ ಎನ್ನುವಂತಹದ್ದು ಹೆಣ್ಣುಮಕ್ಕಳಿಗೆ ಸೇಫ್ಟಿ ಇರುವಂತಹದ್ದು, ವಿಶೇಷವಾಗಿ ಅವ್ರ ಕ್ಯಾಂಪಸ್ ಒಳಗೆ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಇದೆ. ಅವರಿಗೆ ಅವರ ಕ್ಯಾಂಪಸ್ ಒಳಗೆ ಹಾಸ್ಟೆಲ್ ವ್ಯವಸ್ಥೆ ಇದೆ.
ಹಾಸ್ಟೆಲ್ಲು ಫ್ರೀ ಕೊಡ್ತಾರೆ, ಊಟ ತಿಂಡಿ ಫ್ರೀ ಕೊಡ್ತಾರೆ. ಹಾಸ್ಟೆಲಿಗೂ ಮತ್ತು ಕಂಪನಿಗೂ ಹೋಗಿ ಬರಲಿಕ್ಕೆ ವ್ಯವಸ್ಥೆನ ಕಂಪನಿ ಮಾಡುತ್ತೆ. ಆ ಥರ ಆದಾಗ ಒಂದು ಮಹಿಳೆಗೆ ಸಂಪೂರ್ಣವಾದ ರಕ್ಷಣೆ ಇರುವಂಥ ಒಂದು ಇದಕ್ಕೆ ಈ ಒಂದು ಕಂಪನಿಯ ಇದಕ್ಕೆ ನಮಗೆ ಇಲ್ಲಿಗೆ ಕೊಟ್ಟಿರೋದ್ರಿಂದ ಈ ಭಾಗದ ಮಹಿಳೆಯರು ವಿಶೇಷವಾಗಿ ಅವಶ್ಯಕತೆ ಇರೋರು ಇದನ್ನು ಉಪಯೋಗಿಸ್ಕೋಬೇಕು ಅನ್ನೋ ದೃಷ್ಟಿನಲ್ಲಿ ಇದನ್ನು ಈ ಒಂದು ಇದನ್ನು ಮಾಡ್ತಾಯಿದ್ದೀವಿ. ಇಪ್ಪತ್ತೆಂಟನೇ ತಾರೀಕು ಜಾಬ್ ಮೇಳ ಮಾಡ್ತೇವೆ. ಈ ಇಪ್ಪತ್ತೆಂಟು ಬಂಟ್ ಸಂಘದ ಹಾಲಲ್ಲಿ ಬಂಟ್ ಸಂಘದ ಹಾಲಲ್ಲಿ ಕೊಪ್ಪದ ಬಂಟ್ ಸಂಘದ ಹಾಲಲ್ಲಿ ಇಪ್ಪತ್ತೆಂಟನೇ ತಾರೀಕು ಈ ಜಾಬ್ ಮೇಳನ ಮಾಡ್ತೇವೆ. ಜಾಬ್ ಮೇಳನ ಮಾಡ್ತೇವೆ. ಇದಕ್ಕೆ ಟಾಟಾ ಕಂಪನಿಯ ಈಗ ಶ್ರೀಧರ್ ಅವರು ಏನು ಅವರು H R department head Sridhar ಅವರು ಈ ಇದನ್ನು South Indian region south region ಅವ್ರು ಹೆಡ್ ಇದ್ದಾರೆ, ಅವರು ಬರ್ತಾರೆ. ಹಾಸನದ ಕಿರಣ್ ಬರ್ತಾರೆ, chamber of commerce F K C C ಅವ್ರು ಬರ್ತಾರೆ. ಇದೆಲ್ಲ ಎಫ್ ಕೆ ಸಿ ಸಿಯ ಮುಖಾಂತರ ಒಂದು ನಾವು ಅವರಿಗೆ ಕರೆದಿರೋ ಬಿಸಿನೀರು ಕರೆದಿರೋದು. ಅದಕ್ಕೆ ಈ ಒಂದು ಜಾಬ್ ಜಾಬ್ ಮೇಳದಲ್ಲಿ ನನಗೆ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರದ ಮಹಿಳೆಯರು ಈ ಒಂದು ಸದಾವಕಾಶನ ಈಗ ಯಾರು ಬೇಕಾದರೆ ಅದು ಕೊಪ್ಪದಲ್ಲಿ ನೋಡಿದಾಗ ನಮಗೆ ಇಲ್ಲಿಯ ಹೆಣ್ಮಕ್ಳು ಎಲ್ಲ ಮನೆಗಳಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಡಿಗ್ರಿ ಆಗಿದ್ದವರು ಸಹಿತ ಹೊರಗಡೆ ಕೆಲಸಕ್ಕೆ ಹೋಗಲ್ಲ, ಆ ಪರಿಸ್ಥಿತಿ ಇದೆ. ಅದಕ್ಕೆ ಈ ಜಾಬ್ ಮೇಳನ ಉಪಯೋಗಿಸ್ಕೊಂಡು ಮಹಿಳೆಯರು ಮತ್ತು ಈ ಮೂವತ್ತ್ನಾಲ್ಕು ವರ್ಷದ ಒಳಗಿನವರು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. Anybody can apply. ಅವರು ಬಿ ಕಾಮ್ ಆದವರು ಅಪ್ಲೈ ಆಗ್ಬೋದು, ಅಥವಾ ಬಿ ಎಸ್ ಸಿ ಆದವರು ಅಪ್ಲೈ ಮಾಡ್ಬೋದು. ಅವರ ನೆಕ್ಸ್ಟ್ ಅವರಿಗೆ ಟ್ರೈನಿಂಗ್ ಪೀರಿಯಡ್ನಲ್ಲಿ ಅವರ ಕೆಲಸ ಮತ್ತು ಅವರಿಗೆ ಗ್ರ್ಯಾಜುಯೇಷನ್ ಮೇಲೆ ಅಥವಾ ಅವರವರ ಅರ್ಹತೆಗೆ ಸರಿಯಾಗಿ ಅವರಿಗೆ ಮುಂದಕ್ಕೆ ಚಾನ್ಸ್ ಇದೆ. ಅದಕ್ಕೆ ಸಿಕ್ಕಿದ ಚಾನ್ಸನ್ನು ನಮ್ಮಲ್ಲಿ ಜಾಬ್ ಮೇಳ ಮಾಡಿದಾಗ ಒಂದೇನು ಹೇಳುತ್ತೆ ಅಂದರೆ, ಹೆಚ್ಚಿನವರು ಹೇಳ್ತಾರೆ, ನೋಡಿ ತಂದೆ ಬೇಡ ಅಂದರು, ತಾಯಿ ಬೇಡ ಅಂದರು, ಭಾಳ ತೊಂದರೆ ನನಗೆ. ಮೊನ್ನೆ ಜಾಬ್ ಮೇಳ ಮಾಡಿದೆ ನಾನು, ನಾನು ನೋವಿದೆ. ಸುಮಾರು ನಾವು ಮೂವತ್ತು ಕಂಪನಿಯವ್ರನ್ನ ನೂರೆಂಬತ್ತು ಜನನ ಶೃಂಗೇರಿ ಕರ್ಕೊಂಬಂದು ಅವರಿಗೆ ವ್ಯವಸ್ಥೆ ಮಾಡಿ ಅವರೇ ಎಲ್ಲ ನೋಡಿಕೊಂಡು ರೆಡಿ ಮಾಡುವಾಗ ನನಗೆ ಹತ್ತು ಲಕ್ಷ ರೂಪಾಯಿ ಬೀಳುತ್ತೆ. ನಲವತ್ತೈದು ಜನ ಕೆಲಸ ಸಿಕ್ಕಿದಾಗ ಅಯ್ಯೋ ರಾಮ, ಇಷ್ಟೊಂದು ಕೆಲಸ ಮಾಡಿದ್ರೆ ನಾವು ಕೆಲಸ ತಗೊಳ್ಳಲ್ಲಲ್ವ ಅಂತ ನೋವಿದೆ. ಅದಕ್ಕೆ ನಾನು ಹೆಣ್ಮಕ್ಳಿಗೆ ಹೇಳೋದು, ಸಿಕ್ಕಿದ ಅವಕಾಶವನ್ನು ಉಪಯೋಗಿಸ್ಕೊಂಡು ಮುಂದಕ್ಕೆ ಜಾಸ್ತಿ ಆಗಲಿಕ್ಕೆ ಇದು ಒಳ್ಳೆ ದಾರಿ ಇದೆ, ಈ ಕೆಲಸನ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಎಲ್ಲ ಹೆಣ್ಮಕ್ಳಿಗೆ ವಿಶೇಷ ಈ ಭಾಗದ ಈ ಭಾಗ ಅಂತೇಳಿ ಅಲ್ಲ, ನಾನು ಯಾರು ಬೇಕಾದ್ರೂ ಮಲೆನಾಡವರು ಇದಕ್ಕೆ ಸೇರ್ಬೋದು. ನಾನು ಕೇವಲ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿಲ್ಲ. ಮೊನ್ನೆ ಜಾಬ್ ಕೊಟ್ಟಾಗ ನಾವು ತೀರ್ಥಹಳ್ಳಿ, ಶಿವಮೊಗ್ಗ ಕೊಟ್ಟಿದ್ದೀವಿ, ಚಿಕ್ಕಮಗಳೂರು, ಕಡೂರು ಎಲ್ಲ ಕಡೆಯಿಂದನೂ ಕೆಲಸಕ್ಕೆ ಹಾಕಿದ್ದಾರೆ. ಖಾಲಿ ಶೃಂಗೇರಿಗೆ ಅಂತೇಳಿಲ್ಲ. ಆದರೆ ಜಾಬ್ ಮೇಳ ನಡೆಯೋದು ಕೊಪ್ಪದಲ್ಲಿ. ಅವರಿಗೆ ಇವತ್ತು ಅವ್ರ ಜಾಬ್ ಮೇಳದ ಇಮೇಲ್ I D ಎಲ್ಲದೂ ಪಾಸ್ ಆಗಿಬಿಡುತ್ತೆ. ಅದಕ್ಕೆ ಪತ್ರಕರ್ತರು ನೀವು ಇದೇ ಊರಿನವರು, ಇಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ ನೋಡಿದ್ದೀರಿ, ಅವ್ರಿಗೆ ಕೆಲಸ ಇರುವ ಯಾವುದೇ ಒಂದು ಮೂವತ್ತು ಜಿಲ್ಲೆಯಲ್ಲಿ ಕೊನೆಯ ಸ್ಥಾನದಲ್ಲಿ ಜಿಲ್ಲೆ ಜಿಲ್ಲೆ ಏನಾದರೂ ಜಾಬಿಗೆ ಅಥವಾ ಇನ್ಫ್ರಾಸ್ಟ್ರಕ್ಚರಿಗೆ ಮೂಲಭೂತ ಸೌಕರ್ಯಕ್ಕಿದ್ದರೆ ಶೃಂಗೇರಿ ಕ್ಷೇತ್ರ. ಅದಕ್ಕೆ ನಿಮ್ಮೆಲ್ಲರ ಸಹಕಾರನ ಬಯಸ್ತೇನೆ. ಈ ಜಾಬ್ ಮೇಳನ ಯಶಸ್ವಿಯಾಗಿ ಯಾರಿಗೆ ಮುಟ್ಟಬೇಕಾ ಅವಶ್ಯಕತೆ ಇದೆಯೋ ಅವರಿಗೆ ಮುಟ್ಟಿಸುವಂಥ ಕೆಲಸನ ಪತ್ರಕರ್ತರು ಮಾಡಬೇಕಂತ ಕೇಳ್ಕೊಳ್ತೀನಿ.
ಇದೇ ತಿಂಗಳು ಇಪ್ಪತ್ತೆಂಟಾ ಸರ್?
ಇದೇ ಎಲ್ಲ ಕಡೆಯಲ್ಲೂ ಫಿಲ್ ಆಗ್ತಾ ಇರೋದ್ರಿಂದ ಅವರು ಹಬ್ಬದ ಒಳಗೆ ಮಾಡಿದ್ದಾರೆ, ಮಾಡಲಿಕ್ಕಾಗಲ್ಲ. ನಾನು ಭಾಳ ಕೆಲಸ ಇದೆ.
ಎಷ್ಟು ಕಂಪನಿಗಳು?
ಒಂದೇ ಕಂಪನಿ ಟಾಟಾ ಕಮ್ಯುನಿಕೇಷನ್, ಬೇರೆ ಯಾರೂ ಇಲ್ಲ. ನೋ ಜಾಬ್ ಮೇಳ ಬೇರೆ ಯಾರಿಗೆ. ಟಾಟಾ ಕಮ್ಯುನಿಕೇಷನ್ಗೆ ಇಪ್ಪತ್ತು ಸಾವಿರ ಮಹಿಳೆ ಇರಬೇಕು. S L C P U C pay fail ಆದವರು ಆಗುತ್ತೆ, ಪಾಸ್ ಆದವರು ಆಗುತ್ತೆ.
Age limit?
ಮೂವತ್ತ್ನಾಲ್ಕು ವರ್ಷ ಜಾಸ್ತಿ. ಮತ್ತೊಮ್ಮೆ ಮಹಿಳೆಯರಿಗೆ ಕೆಲಸ ಸಿಗುವಂಥ ದೊಡ್ಡ ಯೋಜನೆ. ಈ ಯೋಜನೆಗೆ ಪತ್ರಕರ್ತರು ವಿಶೇಷವಾದ ಇದು ಕೊಟ್ಟಿದ್ದೇನೆ. ಅದಕ್ಕೆ ನಿಮಗೆ ನಾನು ಡೀಟೇಲ್ ಡಾಕ್ಯುಮೆಂಟ್ಸು ಮಾಡಿದ್ದೇನೆ. ಸ್ವಲ್ಪ ನೀವು ಪ್ರಚಾರನ ಚೆನ್ನಾಗಿ ಕೊಟ್ಟು ನಿಮ್ಮ ನಿಮ್ಮ ಭಾಗದಲ್ಲಿ, ಅದು ವಿಶೇಷವಾಗಿ ಈ ಈ ಕೆಲಸ ಮಾಡೋರು ಯಾರಂದರೆ master degree P H D ಮಾಡಿದವರು ಯಾರೂ ಬರಲ್ಲ. ಅಲ್ಲಿ ಕೆಲಸ ಕೊಡ್ತಾ ಇರೋದು S L C fail, P U C fail ಮತ್ತು I T I ಡಿಪ್ಲೊಮಾದವರಿಗೆ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೇನೆ. ಅಮ್ಮ ಫೌಂಡೇಶನ್ ಉದ್ದೇಶನೇ ಅಷ್ಟೇ. ಅಮ್ಮ ಅಂತ ಹೇಳಿದ್ರೆ ತಾಯಿ ಸ್ಥಾನದಲ್ಲಿ ಆ ಈ ಭಾಗದ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದೇವೆ. ಈಗಾಗಲೇ ನಿಮಗೆ ಗೊತ್ತಿದೆ, ಇಪ್ಪತ್ತೇಳು ಮೆಡಿಕಲ್ ಕ್ಯಾಂಪ್ ಮಾಡಿದ್ದೀವಿ, ನಾಲ್ಕು ಜಾಬ್ ಮೇಳ ಮಾಡಿದ್ದೇವೆ, ನೂರ ಹದಿನಾಲ್ಕು ಸ್ಕೂಲ್ಗಳಿಗೆ ಕೊಟ್ಟಿದ್ದೇವೆ, ಹದಿನಾಲ್ಕು ಟೀಚರ್ಸ್ ಇದ್ದಾರೆ. ಇದೆಲ್ಲ ಒಂದು ಸಮಾಜ ಸೇವೆಯಲ್ಲಿ ಇದು ಒಂದು ಮೈಲಿಗಲ್ಲಿ ಆಗುತ್ತೆ ಈ ಕೆಲಸ ಅನ್ನೋದನ್ನು ನನಗೆ ಒಂದು ಆತ್ಮಸಂತೋಷಕ್ಕೆ ಕೆಲಸ ಮಾಡ್ತೇನೆ. ನೀವೆಲ್ಲರೂ ಅದಕ್ಕೆ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತೇನೆ.